ಹರಿಯಾಣದ ಮುಖ್ಯಮಂತ್ರಿ ಮನೋಹರ್ ಲಾಲ್ ಖಟ್ಟರ್ ಇದೀಗ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಹರಿಯಾಣದ ಕರ್ನಾಲ್ ಅನ್ನುವಂತಹ ಜಿಲ್ಲೆಯಿಂದ ಅಥವಾ ಕರ್ನಾಲ್ ಲೋಕಸಭಾ ಕ್ಷೇತ್ರದಿಂದ ಅವರು ಸ್ಪರ್ಧೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಇನ್ನು ಈ ರೀತಿ ರಾಜೀನಾಮೆ ಕೊಟ್ಟಿರೋದು ಯಾವೊಂದು ಹೊಸ ಸ್ಟ್ರಾಟಜಿನ ಶುರು ಮಾಡಿಕೊಂಡಿದೆ ಬಿಜೆಪಿ ಅನ್ನುವಂತಹ ಪ್ರಶ್ನೆ ಇದೀಗ ಎದ್ದಿದೆ. ಇನ್ನು ಬಿಜೆಪಿ ಕಡೆಯಿಂದ ಸಾಕಷ್ಟು ಜನ ರಾಜೀನಾಮೆಯನ್ನ ಕೊಟ್ಟು ಈ ರೀತಿ ಲೋಕಸಭೆ ಚುನಾವಣೆಗೆ ಇಳಿತಾ ಇಲ್ಲ. ಯಾಕಂದ್ರೆ ಕಾಂಗ್ರೆಸ್ನಿಂದ ವಲಸೆ ಬಂದಂತವರಿಗೆ ಹೆಚ್ಚಿನ ಮಣೆಯನ್ನ ಹಾಕ್ಲಾಗ್ತಾ ಇದೆ ಅಥವಾ ಪ್ರಾಶಸ್ತ್ಯಯನ್ನ ಕೊಡ್ಲಾಗ್ತಾ ಇದೆ. ಮೊದಲು ಅವರಿಗೆ ಟಿಕೆಟ್, ಅವರಿಗೆ ಸ್ಥಾನಮಾನ, ನಂತರ ನಮ್ಮ ಬಿಜೆಪಿಯಲ್ಲಿ ಮೂಲಿಗರಿಗೆ ಅಂದ್ರೆ ಮೂಲ ಬಿಜೆಪಿಗರೇನಿದ್ದಾರೆ ಅಂತವ್ರಿಗೆ ಕೊಡೋಣ ಅನ್ನುವಂತಹ ಲೆಕ್ಕಾಚಾರದಲ್ಲಿದ್ದಾರೆ. ಅದೇನೇ ಇರಲಿ, ಇದೀಗ ಹರಿಯಾಣದ ಮುಖ್ಯಮಂತ್ರಿ ಮನೋಹರ್ ಲಾಲ್ ಅವರು ರಾಜೀನಾಮೆ ಕೊಟ್ಟಿರೋದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಹರಿಯಾಣದ ರಾಜ್ಯಪಾಲರು ಬಂಡಾರು ದತ್ತಾತ್ರೇಯ ಅವರಿಗೆ ಇವರು ಖಟ್ಟರ್ ಅವರು ರಾಜೀನಾಮೆಯನ್ನ ಸಲ್ಲಿಸಿರುವಂತದ್ದು. ಇದೀಗ ರಾಜೀನಾಮೆ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ.